ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಬ್ರಹ್ಮೈ ವೇದ ಮಮಮೃತಂ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮ ದಕ್ಷಿಣೋತ್ತರೇಣ ಅಧಶ್ಚೂರ್ಧ್ವಂಚ ಪ್ರಸೃತಂ ಬ್ರಹ್ಮೈವೇದ ವಿಶ್ವಮಿದಂ ವರಿಷ್ಠಂ ಅಂಥೇಳಿ ಸುಂದರವಾದಂಥ ಒಂದು ಶ್ಲೋಕ. ಇದರ ಅರ್ಥ ಏನಂದ್ರೆ, ಬ್ರಹ್ಮ ಒಂದೇ ಶಾಶ್ವತವಾಗಿದ್ದು ಮುಂದೆ ಬ್ರಹ್ಮ, ಹಿಂದೆ ಬ್ರಹ್ಮ, ದಕ್ಷಿಣ ಉತ್ತರಗಳಲ್ಲಿ ಬ್ರಹ್ಮ, ಕೆಳಗೆ ಮೇಲೆಯೂ ಹರಡಿದೆ. ಬ್ರಹ್ಮ ಒಂದೇ ವಿಶ್ವದಲ್ಲಿ ಶ್ರೇಷ್ಠವಾದದ್ದು ಅಂತ ಹೇಳಿಕಾರ ಬಹಳ ಸುಂದರವಾದಂಥ ಒಂದು ವಿಷಯವನ್ನಿಲ್ಲಿ ಪ್ರಸ್ತಾಪ ಮಾಡ್ತಾರೆ. ಬ್ರಹ್ಮನಿಲ್ಲದ ಜಗಾನ ಇಲ್ಲ. ಬ್ರಹ್ಮ ಅಂದ್ರೆ ಸತ್ಯವಸ್ತು, ಬ್ರಹ್ಮ ಅಂದ್ರೆ ದೇವರು, ಬ್ರಹ್ಮ ಅಂದ್ರೆ ಶಾಶ್ವತವಾದಂಥದ್ದು, ಬ್ರಹ್ಮ ಅಂದ್ರೆ ಜ್ಞಾನ. ಅದು ಇಲ್ಲದ ಜಗಾನ ಇಲ್ಲ ನೋಡ್ರಿ. ಮ್ಯಾಲೆ ಕೆಳಗೆ, ಎಡಕ್ಕೆ ಬಲಕ್ಕೆ, ಒಳಗೆ ಹೊರಗೆ, ಎಲ್ಲಿ ನೋಡಿದಲ್ಲಿ ಅದ ತುಂಬೈತಿ. ಗುರುವಿನ ಒಂದು ಮುಖಾಂತರವಾಗಿ ಅಮೃತವಾಣಿಯನ್ನು ಶ್ರವಣ ಮಾಡಿ ನೀ ಏನು ಮಾಡಬೇಕು ಅಂದ್ರೆ ಅದರ ನಿಜ ಸ್ವರೂಪವನ್ನು ತಿಳ್ಕೊಂಡು ನೀನ ಅದು ಆಗಬೇಕು. ಏನಪ್ಪ ಅಂದ್ರೆ ಬ್ರಹ್ಮ. ಈ ವಿಷಯವನ್ನು ಕುರಿತು ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢಪ್ಪನವರು ಬಹಳ ಸುಂದರವಾದಂಥ ಒಂದು ವಿಷಯವನ್ನು ಹೇಳಾಕತ್ತಿದ್ರು, ಅವ್ರು ಪ್ರಸ್ತಾಪ ಮಾಡಾಕತ್ತಿದ್ರು. ಕೇಳಿದವರೆಲ್ಲರೂ ಸಹಿತ ಬಹಳ ಸಂತೋಷಭರಿತರಾಗಿ ಕುಂತಿದ್ರು. ಅದ ಸಮಯದೊಳಗೆ ಅಕ್ಕಲಕೋಟೆಯ ರೇವಣಸಿದ್ಧ ಶರಣರು ಅಲ್ಲೇ ಕುಂತಿದ್ರು. ಎಲ್ಲ ಮುಗಿದ ಮೇಲೆ ತಮ್ಮೊಳಗೆ ತಾವು ಕುಂತು ವಿಚಾರ ಮಾಡಕತ್ತಾರ. ಏನಂದ್ರೆ, ಎಲ್ಲಿ ನೋಡಿದಲ್ಲಿ ಬ್ರಹ್ಮ, ಕೆಳಗ ಮ್ಯಾಲ ಒಳಗ ಹೊರಗ ಅಂತ ಸಿದ್ಧಾರೂಢಪ್ಪ ಅವ್ರು ಹೇಳಿದರು.
ಅದನ್ನು ನಾನು ನೋಡಬಹುದೇನೋ, ಆ ವಿಶ್ವರೂಪ ದರ್ಶನವನ್ನು ನಾ ಮಾಡಬಹುದೇನೋ ಅಂತ ಅಕ್ಕಲಕೋಟೆ ಶರಣಪ್ಪನವರಿಗೆ ವಿಚಾರ ಬಂತು. ಅಷ್ಟನುಗುಡದ ಸಿದ್ಧಾರೂಢರು ಅಕ್ಕಲಕೋಟೆ ಶರಣಪ್ಪನವರನ್ನು ಕರೆದು ಒಂದು ಮಾತು ಹೇಳ್ತಾರೆ. ಶರಣ, ನನಗೆ ಗುಣಗಡಿಗೆ ಕಟ್ಟಬೇಕು, ಲಿಂಗ ಕಟ್ಟಬೇಕಂತೇಳಿ ಗುಣಗಡಿಗೆ ತೊಗೊಂಡು ಬಂದೆಲ್ಲೋ, ತೆಗಿ ಅದನ್ನು ಹೊರಗೆ ಅಂದರು. ಅದನ್ನು ಹಂಗೆ ಮುಚ್ಚಿಟ್ಕೊಂಡಿದ್ರು ಅಕ್ಕಲಕೋಟೆ ಶರಣರು. ತಮ್ಮ ಒಂದು ಜೋಳಿಗೆ ಒಳಗಿಂದ ಆ ಶರಣರು ಆ ಲಿಂಗದ ಒಂದು ಕಾಯಿ ಅಂತಾರಲ್ಲ ಗುಣಗಡಿಗೆ, ಅದನ್ನು ತೆಗೆದು ನೋಡೋ ಮಠ ಅಂದ್ರೆ ಅದೇನು ಚೌಕ ಚೌಕಾಕಾರದಿತ್ತು, ಅದರದ್ದು ಎಲ್ಲ ಎಂಟೂ ದಿಕ್ಕಿನೊಳಗೂ ಸಹಿತ ಸಿದ್ಧಾರೂಢರ ಮುಖ ಮೂಡಿತ್ತು, ಸಿದ್ಧಾರೂಢರ ಮುಖನ ಕಾಣ್ತಿತ್ತು. ಆವಾಗ ಅಕ್ಕಲಕೋಟೆ ಶರಣರಿಗೆ ಗೊತ್ತಾತು, ಎಲ್ಲಿ ನೋಡಿದಲ್ಲಿ ಬ್ರಹ್ಮ ಅಂತ ಹೇಳ್ಕಾರ ಸಿದ್ಧಾರೂಢ ಪೋಳ ಹೇಳಿದ ಮಾತೀಗ ಸತ್ಯವಾಯಿತು. ಸಿದ್ಧಾರೂಢರಿಗೆ ಕಟ್ಟಬೇಕಂಥೇಳಿ ತಂದಂಥ ಈ ಬೆಳ್ಳಿ ಚೌಕ ಎಲ್ಲಿ ನೋಡಿದಲ್ಲಿ ಸಿದ್ಧಾರೂಢರನ್ನ ಮೂಡಿದಾರ. ನನ್ನ ಪಾಲಿನ ನಿಜವಾದ ಬ್ರಹ್ಮ ಯಾರಾದರೂ ಇದ್ರೆ ಅವರು ಸದ್ಗುರು ಸಿದ್ಧಾರೂಢರಂಥೇಳಿ ತಿಳ್ಕೊಂಡು, ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ, ದೇಶ ಉದ್ಧಾರ ಮಾಡುವಂಥ ಸಾಧು ಬಂದನ ನೋಡ ನೋಡ, ಜಗತ್ತ ಉದ್ಧಾರ ಮಾಡುವಂಥ ಯೋಗಿ ಬಂದನ ನೋಡ ನೋಡ, ಇಲ್ಲೇ ಕುಂತಾನ ನೋಡ ನೋಡ, ಎಡಕ್ಕ ನೋಡ ಬಲಕ್ಕ ನೋಡ, ಮ್ಯಾಲ ನೋಡ ಕೆಳಗ ನೋಡ, ಒಳಗ ನೋಡ ಹೊರಗ ನೋಡ, ಕೈಲಾಸ ಮಂಟಪದೊಳಗ ನೋಡ, ಅಡಗಿ ಮನೆಯ ಒಳಗ ನೋಡ, ತೇರಿನೊಳಗ ನೋಡ ನೋಡ ಅಂಥೇಳಿ ಭಾಳ ಸುಂದರವಾಗಿ ಹಾಡಿ ಸಿದ್ಧಾರೂಢಪ್ಪನ ಕುರಿತು ಭಜನೆಯನ್ನು ಮಾಡಿದರು. ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ, ನಮ್ಮ ಮನುಷ್ಯನೊಳಗೆ ಏನಾರು ಸಂಶಯ ಬಂತಪ್ಪ ಅದನ್ನು ಯಾವುದೋ ರೂಪದಿಂದ ನಿವಾರಣೆ ಮಾಡ್ತಿದ್ರು ಅವರು. ಅಕ್ಕಲಕೋಟೆ ಶರಣರಿಗೆ ಬಂದಂತಹ ಸಂಶಯನ್ ಕ್ಷಣಾರ್ಧದೊಳಗೆ ನಿವಾರಿಸಿಬಿಟ್ರು ಸದ್ಗುರುನಾಥರು. ಅಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಬಹಳ ಪುಣ್ಯವಂತರು. ಸಿದ್ಧಾರೂಢರ ಕೀರ್ತಿ ಎಲ್ಲ ಕಡೆ ಹಬ್ಬಿತ್ತು. ಬಹಳ ಜನ ತಂಡೋಪತಂಡವಾಗಿ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ದರ್ಶನವನ್ನು ಪಡ್ಕೊಂಡು ತಮ್ಮ ತಮ್ಮ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡು ಹೋಗುತ್ತಿದ್ರವರು.
ಒಂದು ಸಾರಿ ಏನಾಯ್ತು ಅಂತಂದ್ರೆ, ಹೆಬಸೂರಿನ ಹಂತಕ್ಕೆ ಬರುವಂಥ ಬ್ಯಾಹಟ್ಟಿ ಅನ್ನುವಂಥ ಒಂದು ಗ್ರಾಮ ನವಲಗುಂದ ತಾಲೂಕಿನೊಳಗೆ ಬರ್ತೈತಿ. ಆ ಬ್ಯಾಹಟ್ಟಿಗೆ ಹುಬ್ಬಳ್ಳಿಗೆ ಬ್ಯಾಹಟ್ಟಿಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಂತರ ಅಷ್ಟ. ಶಿವಲಿಂಗಪ್ಪ ಅಂಥೇಳಿ ಒಬ್ಬ ಶ್ರೀಮಂತ ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಉಪದೇಶ ತಗೊಂಡು ಅವರ ಶಿಷ್ಯನಾಗಿದ್ದವ. ಸಿದ್ಧಾರೂಢರ ಮೇಲೆ ಭಾಳ ಭಕ್ತಿ. ಶಿವಲಿಂಗಪ್ಪ ತಾ ಶ್ರೀಮಂತ ಅನ್ನುವಂಥ ಅಹಂಕಾರ ಅವನೊಳಗೆ ಇದ್ದಿದ್ದಿಲ್ಲ. ಯಾವಾಗಲೂ ಸಹಿತ ಸಿದ್ಧಾರೂಢರ ಸ್ಮರಣೆ ಒಳಗನೆ ಇರ್ತಿದ್ದ. ತಿಂಗಳದೊಳಗೆ ಒಂದು ಎರಡು ಸಾರಿ ಆದರೂ ಸಹಿತ ಹುಬ್ಬಳ್ಳಿಗೆ ಹೋಗಿ ಒಂದೆರಡೆರಡು ದಿವಸ ಅಲ್ಲೇ ಉಳಿದ ಸಿದ್ಧಾರೂಢರ ಸೇವಾ ಮಾಡಿ ಬರ್ತಿದ್ದ. ಏನು ಸೇವಾ ಮಾಡೋದಪ್ಪ ಅಂತಂದ್ರೆ, ಸಿದ್ಧಾರೂಢರ ಮಠದ ಅಂಗಳವನ್ನು ಕಸ ಹೊಡೆಯೋದು, ಸಿದ್ಧಾರೂಢರ ಒಂದು ಮಠದ ಅಡುಗೆ ಮನೆಯೊಳಗೆ ಏನು ಕೆಲಸ ಐತೋ ಅದನ್ನು ಬಡಿಸೋದು ಹಿಡ್ಕೊಂಡು, ತೊಳೆಯೋದು ಹಿಡ್ಕೊಂಡು, ತರಕಾರಿ ಹೆಚ್ಚೋದು ಹಿಡ್ಕೊಂಡು ಏನು ಬರ್ತಿತ್ತೋ ಅದನ್ನು ವಿಶೇಷವಾಗಿ ಆ ಶಿವಲಿಂಗಪ್ಪ ಬ್ಯಾಹಟ್ಟಿ ಅವ ವಿಶೇಷವಾಗಿ ಅವರ ಸೇವಾ ಮಾಡ್ತಿದ್ದ. ಸಿದ್ಧಾರೂಢರಾದರೂ ಸಹಿತ ಶಿವಲಿಂಗಪ್ಪನ ಮೇಲೆ ವಿಶೇಷವಾದಂಥ ಪ್ರೀತಿ. ಆ ಶಿವಲಿಂಗಪ್ಪ ಬಂದಂದ್ರೆ ಆವಾಗ ವಿಶೇಷವಾಗಿ ಉಪದೇಶವನ್ನು ಮಾಡ್ತಿದ್ರು, ಸತ್ಶಾಸ್ತ್ರವನ್ನು ಹೇಳ್ತಿದ್ರು. ಮತ್ತು ಆ ಮಠದೊಳಗೆ ನಡೆಯುವಂಥ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ನೋಡಿ ಶಿವಲಿಂಗಪ್ಪ ಬಹಳ ಸಂತೋಷ ಪಡ್ತಿದ್ದ. ಎಷ್ಟು ಜನ್ಮದ ಪುಣ್ಯದ ಫಲದಿಂದ ನಮಗೆ ಈ ಸದ್ಗುರುನಾಥ ದೊರಕ್ತಾನು ಅಂಥೇಳಿ ಆನಂದ ಪಡ್ತಿದ್ದ. ನಾವು ಎಲ್ಲರೂ ಸಹಿತ ಹೆಮ್ಮೆಯಿಂದ ಸಂತೋಷದಿಂದ ಆನಂದ ಪಡೋದು ನೋಡ್ರಿ. ಏನಂದ್ರೆ, ಇಂಥ ಸದ್ಗುರುನಾಥ ನಮಗೆ ದೊರೆತಲ್ಲ ಅಂತ, ಎಂಥಾತ ಗುರುನಾಥನೇ ಬಲು ಅಂತಃಕರಣುಳ್ಳಾತನೇ ಅಂತ ಹೇಳ್ಕ್ಯಾರ. ನಾವು ಯಾವುದೋ ಜನ್ಮದೊಳಗೆ ಮಾಡಿದಂಥ ಒಂದು ಕರ್ಮ, ಅದು ಪುಣ್ಯನೂ ಇರಬಹುದು, ಪಾಪನೂ ಇರಬಹುದು. ಅದರಿಂದಾಗಿ ನಮಗೆ ಸುಖ ದುಃಖ ಎರಡು ಪ್ರಾಪ್ತಿಯಾಗಕತ್ತಾವ. ಅದನ್ನು ಸುಮ್ಮನೆ ಅನುಭವಿಸೋದು, ಆದ್ರೆ ಆ ಸದ್ಗುರುವಿನ ಮಾತನ ಮೇಲೆ ಇಟ್ಟಂಥ ಒಂದು ವಿಶ್ವಾಸವನ್ನು ಅಚಲಗೊಳಿಸಿಕೊಂಡು ಅದರೊಳಗೆ ಕಿಂಚಿತ್ತೂ ವ್ಯತ್ಯಾಸ ಆಗದಂಗೆ ನಡ್ಕೊಂಡು ಹೋಗೋದು ನಮ್ಮದು ಕರ್ತವ್ಯ ನೋಡ್ರಿ.
ಒಂದು ಸಾರಿ ಅಮಾವಾಸ್ಯೆಗೆ ಶಿವಲಿಂಗಪ್ಪ ಬ್ಯಾಹಟ್ಟಿಯಿಂದ ಚಕ್ಕಡಿಯನ್ನು ಮಾಡಿಕೊಂಡು ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ಮಠಕ್ಕೆ. ಸಿದ್ಧಾರೂಢರ ದರ್ಶನವನ್ನು ಮಾಡಿಕೊಂಡು ಅಮಾವಾಸ್ಯೆ ಮುಗಿಸಿದ. ಮಾರನೆಯ ದಿನ ತಮ್ಮೂರಿಗೆ ಹೊಂಟ ನಿಂತ ಎಲ್ಲ ತಯಾರಿ ಮಾಡಿಕೊಂಡು, ಯಪ್ಪ ನಾ ಊರಿಗೆ ಹೋಗಿ ಬರ್ತೇನೆ ರೀ ಅಂಥೇಳಿ ಸಿದ್ಧಾರೂಢರಿಗೆ ಬಂದು ನಮಸ್ಕಾರ ಮಾಡಿದ. ಸಿದ್ಧಾರೂಢರು, ಶಿವಲಿಂಗಪ್ಪ ಇವತ್ತು ಹೋಗಬೇಡೋ, ಇಲ್ಲೇ ಉಳಿ ಇವತ್ತೊಂದಿನ, ನಾಳೆ ಹೋಗಂಕಿ ಅಂದುಬಿಟ್ರು. ಶಿವಲಿಂಗಪ್ಪಂದ, ಎಂದೂ ಹಿಂಗೆ ನಮ್ಮಪ್ಪವ್ರು ಹೇಳುವುದಿಲ್ಲ, ಇವತ್ತು ಹೇಳಿದಾರಂದ ಮೇಲೆ ನಾ ಇವತ್ತು ಹೋಗೋದು ಬೇಡ. ಆದರೆ ನಕ್ಕೊಂತ ಹಂಗೆ ಚಾಷ್ಟಿಲಿ ಒಂದು ಮಾತು ಅಂದ ಸಿದ್ಧಾರೂಢರಿಗೆ, ಯಪ್ಪ ಮನ್ಯಾಗ ನಮ್ಮ ಮನೆಯವರು ಒಬ್ಬರು ಅದಾರು, ಮತ್ತು ಸಾಕಷ್ಟು ಸಂಪತ್ತೈತಿ ಮನ್ಯಾಗ, ಕಳ್ಳರು ಗಿಳ್ಳರು ಬಂದರೆ ಏನು ಮಾಡೋದ್ರಿ ಅಂತಂದ. ಹಂಗೆ ಚಾಷ್ಟಿ ಮಾಡ್ಕೊತ ಗುರುವಿನ ಜೋಡಿ ಮಾತಾಡ್ತಾರಲ್ಲ ಹಂಗೆ ಸಿದ್ಧಾರೂಢರಿಗೆ ಅಂದ. ಸಿದ್ಧಾರೂಢರಂದರು, ಶಿವಲಿಂಗಪ್ಪ ನಿನ್ನ ಸಂಪತ್ತನ್ನು ನಾ ರಕ್ಷಣೆ ಮಾಡ್ತೇನೋ, ಚಿಂತೆ ಮಾಡಬೇಡ ಅಂತ ಅಂದ್ರವ್ರು. ಯಪ್ಪ ನೀವು ಇಲ್ಲಿ ಹುಬ್ಬಳ್ಳಿಯಾಗ ಕೊಂಡ್ರವರು ಅಲ್ಲಿ ಹೆಂಗೆ ರಕ್ಷಣೆ ಮಾಡೋರು ಅಂದ ಚಾಷ್ಟಿ ಮಾಡ್ಕೊತ ಮತ್ತೆ ಸಿದ್ಧಾರೂಢರಂದರು, ಹುಬ್ಬಳ್ಳಿಯಾಗಿದ್ದರೆ ಏನಾತೋ, ನಾ ಇಲ್ಲದ ಜಗಾನ ಇಲ್ಲ, ಯಾವ್ಯಾವ ರೂಪದೊಳಗೆ ಇರ್ತೇನೋ ಅದ ಪರಮಾತ್ಮನಿಗೆ ಗೊತ್ತಂತ ಹಂಗೆ ಅವರು ನಕ್ಕೊಂತನ ಚಾಷ್ಟಿ ಮಾಡ್ರು. ಮರನೇ ದಿನ ಅಂದ್ರೆ ಅವತ್ತನ ಏನಾತಂದ್ರೆ ರಾತ್ರಿ ಮಲ್ಕೊಂಡಾನ ಶಿವಲಿಂಗಪ್ಪ. ಬೆಳಗ್ಗೆ ಎದ್ದ ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ಸಿದ್ಧಾರೂಢರ ದರ್ಶನ ಪಡ್ಕೊಳಕ್ಕಂತ ಬಂದ. ಸಿದ್ಧಾರೂಢರ ಹನಿ ಮ್ಯಾಲ ಒಂದು ಗುಬುಟು ಎದ್ದಿತ್ರಿ, ಗುಬುಟು ಎದ್ದಿತ್ತು, ಬಾವು ಬಂದಿತ್ತು ಹನಿ ಮ್ಯಾಲ. ಅದನ್ನು ನೋಡಿ ಶಿವಲಿಂಗಪ್ಪಂದ, ಯಪ್ಪ ಏನು ಬಡಿತೇನ್ರಪ್ಪ ನಿಮಗೆ, ಶಯನ ಮಂದಿರದ ಬಾಗಿಲು ಚೌಕಟ್ಟು ಬಡಿತೇನ್ರಪ್ಪ, ಯಪ್ಪ ನೀವು ಮಲ್ಕೊಳ್ಳುವಾಗ ಪಲ್ಲಂಗ ಬಡಿತ್ರ್ಯಾ, ಯಪ್ಪ ಎಲ್ಲಾದ್ರೂ ಜರದು ಬಿದ್ರ್ಯಾ ಅಂತ ಕೇಳಾಕತ್ತ. ಭಾಳ ಹಳೆ ಅನ್ನಿಸ್ತು ಸಿದ್ಧಾರೂಢರದ ತಲೆ ಮೇಲೆ ಗುಬುಟ್ಟು ಎದ್ದಿದ್ದು ನೋಡಿ. ಸಿದ್ಧಾರೂಢರಂದರು, ಏನಿಲ್ಲೋ ಶಿವಲಿಂಗಪ್ಪ, ಕಳ್ಳರು ನನ್ನ ತಲೆ ಮ್ಯಾಲ ಮಣ್ಣಿನ ಹೆಂಡಿ ಒಗದರೋ ಅದರದ್ದಿದು ಅಂತಂದ್ರೆ ಸಿದ್ಧಾರೂಢರು. ಅಷ್ಟು ಅನ್ಕುಡ್ದ ಶಿವಲಿಂಗಪ್ಪ ಅಂದ, ಯಪ್ಪ ಯಾವಾಗ ಬಂದಿದ್ರಿ ಕಳ್ಳರು ಅಂತಂದ. ರಾತ್ರಿ ಬಂದಿದ್ರು ಅಂತಂದ್ರೆ ಸಿದ್ಧಾರೂಢರು. ಮತ್ತು ಏನೆಲ್ಲ ಯಾ ಇಲ್ಲಿ ಎಲ್ಲ ಹೆಂಗೈತೆ ಹಂಗೆ ಇಲ್ಲಲ್ಲೋ ನಿನ್ನ ಮನೆಗೆ ಅಂತಂದ್ರಂತ ನೋಡ್ರಿ. ಶಿವಲಿಂಗಪ್ಪಗೆ ಏನೋ ಒಂದು ರೋಮಾಂಚನ ಆತು. ನಮ್ಮಪ್ಪ ಏನು ಹೇಳಕತ್ತಾನ ಯಾರಿಗೆ ಗೊತ್ತಾ, ಏನಾಗೈತೆ ಯಾರಿಗೆ ಗೊತ್ತಂತಂದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಶಿವಲಿಂಗಪ್ಪ ನನ್ನ ಚಿಂತೆ ಮಾಡಬೇಡೋ, ನೀ ಊರಿಗೆ ಹೋಗು ಬ್ಯಾಹಟ್ಟಿಗೆ. ನಿನಗೆ ಒಂದೇ ಮಾತು ಹೇಳಿದೆ ನಾ ಏನಂತಂದ್ರೆ, ಸರ್ವಜೀವಿಗಳ ರೂಪದಲ್ಲಿ ಬ್ರಹ್ಮನಿದ್ದಾನ, ಆ ಬ್ರಹ್ಮಸ್ವರೂಪನ ನಾನು, ಆ ಬ್ರಹ್ಮಸ್ವರೂಪನ ನೀನು. ಇಷ್ಟು ಗಟ್ಟಿ ಮನಸ್ಸಿನೊಳಗೆ ವಿಚಾರ ಇಟ್ಕೊಂಡು ಹೋಗಪ್ಪ ಅಂದರು. ಶಿವಲಿಂಗಪ್ಪ ಚಕಡಿ ಕೊಳ್ಳ ಕಟ್ಕೊಂಡ ಆತುರದಿಂದ ತಮ್ಮ ಊರಿಗೆ ಹೊಂಟ ಬ್ಯಾಹಟ್ಟಿಗೆ. ಅಷ್ಟೊತ್ತಿಗಾಗಲೇ ಶಿವಲಿಂಗಪ್ಪನ ಮನೆ ಅಂತೇಕ ಜನ ಕೂಡಿದ್ರು. ಶಿವಲಿಂಗಪ್ಪಗೆ ಗಾಬರಿ ಆತು. ಏನಾಗೈತೆ ಅಂತ ಹೇಳಿ ನೋಡಕ್ಕೆ ಹೊಕ್ಕನ. ಅವತ್ತಿನ ರಾತ್ರಿ ಆ ಶಿವಲಿಂಗಪ್ಪನ ಮನೆಗೆ ಕನ್ನ ಹಾಕಿದ್ರಿ ಕಳ್ಳರು. ಕಳ್ಳರು ಕನ್ನ ಹಾಕಿ ಶಿವಲಿಂಗಪ್ಪನ ಬಂಗಾರದ ಒಡವೆಗಳನ್ನು ಒಂದು ಗಂಟು ಕಟ್ಟಿ ಇನ್ನೇನು ಒಯ್ಬೇಕನ್ಗುಡ್ದ ಆ ಬಂಗಾರದ ಒಂದು ಒಡವೆಯ ಗಂಟಿನ ಮ್ಯಾಲ ಒಂದು ಘಟಸರ್ಪ ಬಂದು ಕುಂತಿತ್ತದು. ಘಟಸರ್ಪ ಬಂದು ಕುಂತಿತ್ತು. ಅದನ್ನು ನೋಡಿ ಆ ಕಳ್ಳರು ಏನು ಮಾಡಿದ್ರಂತಂದ್ರೆ, ಏನು ಮಣ್ಣಿನ ಗಾಡಿ ಒಡೆದಿದ್ರು, ಒಂದು ಮಣ್ಣಿನ ದೊಡ್ಡ ಹೆಂಡಿತ್ತು. ಆ ಹೆಂಡಿ ತೊಗೊಂಡ ಆ ಸರ್ಪದ ತಲೆ ಮೇಲೆ ಒಗೆದಿದ್ರಂತ ನೋಡ್ರಿ. ಅಷ್ಟನುಗುಡದ ಸರ್ಪ ಜೋರ ಧ್ವನಿಯಿಂದ ಶಬ್ದ ಬುಸ್ ಗೂಡಕತ್ತು, ಬುಸ್ ಬುಸ್ ಅನ್ನಕತ್ತು. ಆ ಸಪ್ಪಳಕ್ಕೆ ಹೆದರಿ ಕಳ್ಳರು ಓಡ್ತಾರ. ಅಷ್ಟೊತ್ತಿಗೆ ಆ ಶಿವಲಿಂಗಪ್ಪನ ಹೆಂಡತಿ ಎಚ್ಚರಾಗಿ ನೋಡ್ತಾಳ, ಘಟಸರ್ಪ ಕುಂತೈತಿ, ಅದರ ಮ್ಯಾಲೆ ಹೆಂಡಿ ಒಗೆದು ಹೋಗಿದಾರ ಕಳ್ಳರು. ಆಜು ಬಾಜುವಿನ ಮಂದಿ ಎಬಸ್ತಾಳ. ಶಿವಲಿಂಗಪ್ಪ ಇನ್ನೇನು ಹೊರಗೆ ಬಂದ ಅಷ್ಟೋ ಮಠಾನೂ ಸಹಿತ ಆ ಸರ್ಪ ಏನು ಮಾಡಿತ್ತು ಅಂತಂದ್ರೆ ಅವನ ಒಂದು ಬಂಗಾರದ ಗಂಟಿನ ಮೇಲೆ ಕುಂತಿತ್ರ. ಶಿವಲಿಂಗಪ್ಪ ಬಂದ ಅಂತ ಹೇಳ್ಕಾರ ಒಳಗೆ ಹೋಗಿ ನೋಡೋ ಮಠ ಅಂದ್ರೆ ಆ ಬಂಗಾರದ ಗಂಟಿನ ಮೇಲೆ ಸರ್ಪ ಇಲ್ಲ.
ಆದಂಥ ಘಟನೆಯನ್ನೆಲ್ಲ ಶಿವಲಿಂಗಪ್ಪನ ಹೆಂಡತಿ ಹೇಳಿದ್ಲು. ಆವಾಗ ಶಿವಲಿಂಗಪ್ಪನ ಕಣ್ಣಾಗ ನೀರು ಹೊಂಟಿತು. ನಮ್ಮಪ್ಪಗ ನಾ ಚಾಷ್ಟಿ ಮಾಡ್ಕೊಂತ ಕೇಳಿದ್ದೆ, ಯಪ್ಪ ನನ್ನ ಬಂಗಾರ ಯಾರು ತೊಗೊಂಡು ಹೊಂಟ್ರೆ ಏನು ಮಾಡಿದ್ ನಾ ಕಾಯ್ತೀನೋ ಅಂತಂದಿದ್ದ ನಮ್ಮಪ್ಪ. ಯಪ್ಪ ನೀ ಇರೋದು ಹುಬ್ಬಳ್ಳಿಯಾಗ ಹೆಂಗೆ ಕಾಯ್ತಿ ಅಂತ ಕೇಳಿದಾಗ ನನಗೆ ಅನೇಕ ರೂಪದವಪ್ಪ, ನಾ ಇಲ್ಲದ ಜಗಾನ ಇಲ್ಲ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪ ಅಂದಿದ್ದ. ನಾ ಆನಂದದಿಂದ ಮಲ್ಕೊಂಡಂತಹ ಸಮಯದೊಳಗೆ ನಮ್ಮಪ್ಪ ಸಿದ್ಧಾರೂಢ ಒಂದು ಸರ್ಪವಾಗಿ ಬಂದು ನನ್ನ ಸಂಪತ್ತನ್ನು ರಕ್ಷಣೆ ಮಾಡಿದ ಅಂಥೇಳಿ ಅವಾಗ ಆನಂದ ಬಾಷ್ಪಗಳು ಸುರಿಯಾಕತ್ತವ. ಎಂತಹ ಸದ್ಗುರುನಾಥನಪ್ಪ ನೀನು, ಭಕ್ತನ ಒಂದು ರಕ್ಷಣೆಗಾಗಿ ಸರ್ಪವಾಗಿ ಬಂದು ನಿನ್ನ ಲೀಲೆಯನ್ನು ತೋರಿಸಿಯಾ ತಂದೆ ಅಂತ ಹೇಳ್ಕಾರ ಸಾಕಷ್ಟು ದುಃಖ ಪಟ್ಕೊಂಡ, ಆನಂದನೂ ಪಟ್ಟ. ಇಂಥ ಗುರುವಿನ ಪಡೆದ ನಾ ಧನ್ಯನಾದೆ ಅಂಥೇಳಿ ಅದೇನು ಗಾಡಿ ಕನ್ನ ಹಾಕಿದ್ರು ಅದನ್ನಷ್ಟು ಮತ್ತೆ ರಿಪೇರಿ ಮಾಡಿಸಿ ಹೊಳ್ಳಿ ಮತ್ತೆ ಸಿದ್ಧಾರೂಢರ ಮಠಕ್ಕೆ ಓಡಿಕೋತ ಬಂದ. ಬಂದ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ ಕಣ್ಣೀರು ಸುರಿಸಾಕತ್ತ. ಯಪ್ಪ ಬಂಗಾರ ಹೋದ್ರೆ ಹೋಗುವಲ್ತಾಗಿತ್ತು, ನೀ ಯಾಕೆ ಘಟಸರ್ಪವಾಗಿ ಕುಂತು ಆ ಕಳ್ಳರ ಕಡೆಯಿಂದ ಮಣ್ಣಿನ ಹೆಂಡಿ ಒಗಿಸ್ಕೊಂಡೆಪ್ಪ ತೆಲಿಗೆ ಅಂತ ಅಳಾಕತ್ತ. ಆವಾಗ ಸಿದ್ಧಾರೂಢರು ಹೇಳ್ತಾರ, ಶಿವಲಿಂಗಪ್ಪ ನಾ ಹೋಗಿಲ್ಲೋ ಅಲ್ಲಿ, ನಿನ್ನ ಒಂದು ಭಕ್ತಿ ನಿನ್ನ ಒಂದು ವಿಶ್ವಾಸ ಅಲ್ಲಿ ಹೋಗೇತು, ಹೋಗಿ ಘಟಸರ್ಪವಾಗಿ ನಿನ್ನ ಸಂಪತ್ತನ್ನು ರಕ್ಷಣೆ ಮಾಡಿತು. ಆ ಸರ್ಪ ರಕ್ಷಣೆ ಮಾಡಿತ್ತು, ಅದಕ್ಕೆ ತೊಂದರೆ ಆಗಬಾರ್ದಂಥೇಳಿ ಅದರ ನೋವನ್ನು ನಾ ಸ್ವೀಕಾರ ಮಾಡಿದೆ ಅಷ್ಟ ಬಿಡು ಅಂತಂದ್ರಂತ ನೋಡ್ರಿ. ಎಂಥ ಒಂದು ಕರುಣಾಮಯಿ, ಎಂಥ ಒಂದು ಅನಾಥ ರಕ್ಷಕ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಎಷ್ಟು ಪುಣ್ಯಾತ್ಮರಂತ. ನಮ್ಮ ಒಂದು ವಿಶ್ವಾಸವನ್ನು ಗಟ್ಟಿಗೊಳಿಸಿಕೊಂಡು ಅವನ ಮ್ಯಾಲೆ ನಿಜವಾದಂತಹ ಭಕ್ತಿಯನ್ನು ಇಟ್ಟಿದ್ದನ ಖರೆಯಾದ್ರೆ ನಮ್ಮ ಜೀವನದೊಳಗೆ ಏನೈತಲ್ಲ ಅದೆಲ್ಲವನ್ನು ಸಹಿತ ರಕ್ಷಣೆ ಮಾಡುವ ಭಾರವನ್ನು ಸದ್ಗುರು ಸಿದ್ಧಾರೂಢರು ಹೊರತಾರ. ಇದರೊಳಗೆ ಯಾವ ಸಂಶಯನೂ ಇಲ್ಲ.
ಅಕ್ಕಲಕೋಟೆಯ ಶರಣರಿಗೆ ಬಂದಂತಹ ಸಂಶಯವನ್ನು ದೂರ ಮಾಡಿ ಎಲ್ಲಿ ನೋಡಿದಲ್ಲಿ ಬ್ರಹ್ಮರೂಪವಾಗಿ ಕೆಳಗ ಮ್ಯಾಲ ಒಳಗ ಹೊರಗ ಎಲ್ಲಿ ನೋಡಿದಲ್ಲಿ ಸಿದ್ಧಾರೂಢರನ್ನ ಕಂಡು ಅವರ ಒಂದು ಸಂಶಯವನ್ನು ನಿವಾರಣೆ ಮಾಡಿದರು. ಬ್ಯಾಹಟ್ಟಿಯ ಈ ಶಿವಲಿಂಗಪ್ಪ ತಮಾಷೆಗಾಗಿ ಅಂದಿದ್ದ, ಯಪ್ಪ ನನ್ನ ಸಂಪತ್ತನ್ನು ಯಾರು ಕಾಯವರಂಥೇಳಿ. ಸಿದ್ಧಾರೂಢರು ಯಾವುದೋ ಒಂದು ರೂಪದೊಳಗೆ ನಿನ್ನ ಸಂಪತ್ತನ್ನು ನಾನೇ ಕಾಯ್ತೇನಂಥೇಳಿ ಘಟಸರ್ಪವಾಗಿ ಆ ಶಿವಲಿಂಗಪ್ಪನ ಒಂದು ಸಂಪತ್ತನ್ನು ರಕ್ಷಣೆ ಮಾಡಿದರು. ಹಂಗೆ ಸದ್ಗುರು ಸಿದ್ಧಾರೂಢರು ನಮಗೂ ಎಲ್ಲಿ ನೋಡಿದಲ್ಲಿ ತಮ್ಮ ದರ್ಶನವನ್ನು ಕೊಡಲಿ. ಸದ್ಗುರು ಸಿದ್ಧಾರೂಢರು ನಮ್ಮ ಜ್ಞಾನದ ಸಂಪತ್ತನ್ನು ರಕ್ಷಣೆ ಮಾಡಲಿ. ಕಣ್ಣಿಗೆ ಕಾಣಿಸುವಂಥ ಈ ಲೌಕಿಕ ಸಂಪತ್ತಲ್ಲ, ಕಣ್ಣಿಗೆ ಕಾಣಿಸಲಾರದಂಥ ಅಗೋಚರವಾದಂಥ ಜ್ಞಾನದ ಸಂಪತ್ತು. ಆ ಜ್ಞಾನದ ಸಂಪತ್ತನ್ನು ಸದ್ಗುರುನಾಥ ಸಿದ್ಧಾರೂಢ ರಕ್ಷಣೆ ಮಾಡಲಿ. ನಿನ್ನ ಮಹಿಮೆಯನ್ನು ಕೇಳುವಂತಹ, ನಿನ್ನ ಮಹಿಮೆಯನ್ನು ಹೇಳುವಂತಹ ನಾವ ಪುಣ್ಯಾತ್ಮರು. ಸದ್ಗುರುನಾಥ, ನಿನ್ನ ಕೃಪಾದೃಷ್ಟಿ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಹೇಳಿ ತಿಳ್ಕೊಂಡು ಶ್ರಾವಣ ಮಾಸದ ಈ ಪುಣ್ಯ ದಿವಸವನ್ನು ಇವತ್ತಿಗೆ ಸಮಾಪ್ತಿ ಮಾಡೋಣ.